ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ಅಗಸ್ತ್ಯ ಬಾತ್ರೂಮಿಂದ ಸ್ನಾನ ಮಾಡಿಕೊಂಡು ಹೊರಗಡೆ ಬರ್ತಾರೆ. ಕಾವೇರಿ ಬಂದು ಕಿರ್ಚಿಕೊಂಡು ಬಿಡ್ತಾರೆ. ಏಯ್ ಏನಯ್ಯ ಟಬಲ್ ಸುತ್ಕೊಂಡು ಬಾರಯ್ಯ, ಹೊರಗಡೆ ಹಾಗೆ ಬಂದು ನಿಂತ್ಕೊಂಡಿದ್ದೀಯಲ್ಲ ಅಂತ ಹೇಳ್ತಾರೆ. ಏಯ್ ಏನು ಏನು ಮಾತಾಡ್ತಾ ಇದೆಯಾ ನೀನೇ ಹಾಗೆ ಬಂದು ಅಂತ ಬಾಚಣಿಕೆ ತಗೊಂಡು ಬಾಚ್ಕೊಳ್ತಾ ಕನ್ನಡಿ ಮುಂದೆ ನಿಂತ್ಕೊಂಡಿರ್ತಾನೆ. ಕಾವೇರಿ ಬರ್ತಾರೆ, ಅವ್ರ ಹಿಂದೆ ಬಂದು ನೋಡ್ತಾರೆ. ಬೆನ್ನಿನ ಮೇಲೆ ಕಪ್ಪು ಕಲೆ ಥರ ಚುಕ್ಕಿ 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 ಇರುತ್ತೆ. ಅರೆ ಇವ್ರು ನನ್ನ ಅಗಸ್ತ್ಯ ಅಲ್ಲ, ಇವರು ನನ್ನ ಅಗಸ್ತ್ಯ ಸರ್ಗೆ ಈ ರೀತಿ ಯಾವುದೇ ರೀತಿ ಮಾರ್ಕು ಇರಲಿಲ್ಲ, ಯಾರಿವರು ಯಾರಿವರು ಅಂತ ಕಾವೇರಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂದರೆ, ಏ ದೂದ್ ಬೇಡ, ಎಲ್ಲಿಗೆ ಹೋಗ್ತಾ ಇದೆಯಾ, ಬಾ ಇಲ್ಲಿ ಬಾ ಇಲ್ಲಿ ಅಂತ ಹೇಳ್ತಾರೆ. ಅಗಸ್ತ್ಯ ವಿಡಿಯೋ ನೋಡ್ತಾ ಇರ್ತಾನೆ, ಕಾವೇರಿನ ಕೊಂದಿರೋ ವಿಡಿಯೋ. ಆ ಮೊಬೈಲ್ ನೋಡಿದ ತಕ್ಷಣವೇ ಕಾವೇರಿ ಬಂದುಬಿಟ್ಟಿರ್ತಾರೆ. ಬಂದಾಗ ಅಗಸ್ತ್ಯ ಭಯದಿಂದ ನಿಂತ್ಕೊಂಡಿರ್ತಾನೆ. ಯಾಕೆ ದೂದ್ ಬೇಡ, ಯಾಕೆ ಬೆವರ್ತಾ ಇದೆಯಾ, ಯಾಕೆ ಹೆದರ್ತಾ ಇದೆಯಾ ನೀನು, ಯಾಕೆ ಹೆದರ್ತಾ ಇದೆಯಾ, ಹೇಳು ಹೇಳು ಅಂತ ಕಾವೇರಿಯವರು ಹೇಳ್ತಾರೆ. ಹೇಳಿದ ನಂತರ ಅಗಸ್ತ್ಯ, ಏಯ್ ಏನೂ ಇಲ್ಲ ಏನೂ ಇಲ್ಲ, ನಿನ್ನ ಕೆಲಸ ನೀನು ನೋಡ್ಕೊ, ಇಲ್ಯಾಕೆ ನಿಂತ್ಕೊಂಡಿದ್ಯಾ, ಹೋಗು ಹೋಗು ಅಂತ ಹೇಳ್ತಾರೆ. ಕಾವೇರಿ ಹೊರಗಡೆ ಹೋಗಿ ಅಗಸ್ತ್ಯ ಸರ್ ಅಂತ ಕರೀತಾರೆ. ಕರೆದಾಗ, ಏಯ್ ಯಾಕೆ ಈ ರೀತಿ ಕರೀತಾ ಇದೆಯಾ, ಯಾಕೆ ಈ ರೀತಿ ಕರೀತಾ ಇದೆಯಾ ನೀನು, ಏಯ್ ನಿನಗೆ ಸ್ಕೂಲಲ್ಲಿ ಇದೇ ರೀತಿ ಕರೆಯೋದಲ್ವೇನೋ ನಿನಗೆ, ಮಕ್ಕಳೆಲ್ಲ ಏನಂತ ಕರೀತಾರೆ ನಿನಗೆ, ಅರೆ ಇವ್ರು ನನ್ನ ಅಗಸ್ತ್ಯ ಸರಲ್ಲ, ಯಾಕೋ ಏನೋ ಬೇರೆ ಥರನೇ ಮಾತಾಡ್ತಾ ಇದ್ದಾರೆ ಅಂತ ಕಾವೇರಿ ಅಂದ್ಕೊಳ್ತಾರೆ. ಶಶಿ ಅವರು ಅಜ್ಜಿ ಜೊತೆ ಮಾತಾಡ್ತಾ ಇರ್ತಾರೆ. ಇಲ್ಲಮ್ಮ, ನಾವು ಕಾವೇರಿ ಜೀವನವನ್ನು ಸರಿ ಮಾಡ್ಕೋಬೇಕು, ಮಾಡಬೇಕಮ್ಮ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಮಾಡುವಷ್ಟರಲ್ಲಿ ಏನಯ್ಯ ಇದು ಹೊಸ ತೊಂದರೆ, ಇವಳು ಬೇರೆ ಬಂದುಬಿಟ್ಟಿದ್ದಾಳೆ ಬೃಂದ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲರೂ ಊಟಕ್ಕೆ ಬಂದಿರ್ತಾರೆ. ಕಾವೇರಿ ಬಂದು ಕುತ್ಕೊಂಡಿರ್ತಾರೆ. ಅತ್ತಿಗೆ ನೀವು ಕುತ್ಕೊಳ್ಳಿ ಅಂತ ಹೇಳ್ತಾರೆ. ರವಿ ಅವರು ನೀ ಕುತ್ಕೊಳ್ಳಯ್ಯ ಅಂತ ಅತ್ತಿಗೆ ಅವರು ಹೇಳ್ತಾರೆ, ಅಂದರೆ ಅಂಬಿಕಾ. ಅಲ್ಲಿ ಬೃಂದ ಬಂದು ಕುತ್ಕೊಳ್ಳೋಕೆ ಹೋಗ್ತಾಳೆ, ಚೇರನ್ನು ಎಳೆದು ಬಿಡ್ತಾಳೆ ಕಾವೇರಿ. ಬೃಂದ ಕೆಳಗಡೆ ಬೀಳ್ತಾಳೆ. ಏಯ್ ಕಾವೇರಿ ಏನು ಮಾಡ್ತಾ ಇದೀಯಾ ನೀನು, ಏನು ಮಾಡ್ತಾ ಇದೀಯಾ ಅಂತ ಬೃಂದ ಎದ್ದು ಕಾವೇರಿಗೆ ರೇಗ್ತಾ ಇರ್ತಾಳೆ. ಶಶಿಯವರು ಆಮೇಲೆ ಅಜ್ಜಿ ಎಲ್ಲರೂ ನೋಡ್ತಾ ಇರ್ತಾರೆ. ಬೃಂದ ರೇಗಿದ ತಕ್ಷಣ ಹೊಡೆಯೋಕ್ಕೆ ಕೈ ಎತ್ತುತ್ತಾಳೆ. ಕೈಯನ್ನು ಹಿಡಿದು ತಿರುಪಿ, ಏಯ್ ನನಗೆ ಕೈ ಮಾಡೋದಕ್ಕೆ ಬರ್ತೀಯಾ, ಏನು ಮಾಡ್ತಾ ಇದೀಯಾ ನೀನು, ನನಗೆ ಕೈ ಮಾಡೋಕ್ಕೆ ಬರ್ತೀಯಾ, ಈ ದುರ್ಗಿಗೆ, ಈ ದುರ್ಗಿ ಯಾರಂತ ಗೊತ್ತಿಲ್ಲ ನಿನಗೆ ಅಂತ ಹೇಳ್ತಾರೆ. ಏಯ್ ಕಾವೇರಿ ಬಿಡು, ದುರ್ಗಿ ಬಿಡು, ಸರಿ ಇರಲ್ಲ ಬಿಡು ಅಂತ ಹೇಳ್ತಾರೆ. ಓಯ್ ಏನು ಮಾಡ್ತೀಯಾ, ಏನು ಮಾಡ್ತೀಯ ನೀನು ಅಂತ ಹೇಳಿ ಕಾವೇರಿ ಆ ವಿವೇಕ್ನಿಗೂ ಕೇಳ್ತಾರೆ. ಕೈ ಎತ್ತಾನೆ ಆ ವಿವೇಕ್ ಕಾವೇರಿ ಮೇಲೆ. ಅಷ್ಟೊತ್ತಿಗೆ ವಿವೇಕ್ ಅಂತ ಶಶಿ ಅವರು ಕರೀತಾರೆ. ಕರೆದಾಗ, ಏಯ್ ವಿವೇಕ್, ನೀನೇ ಮನೆ ಅಳಿಯ ಬಂದು, ನೀನೇ ದಂಡಪಿಂಡ ಬಂದು ನೀನು ತಿಂತಾ ಇದೆಯಾ, ಹೇ ಕಾವೇರಿ ಸರಿಯಾಗಿ ಮಾತಾಡು, ಚೆಂದಾಗಿ ಮಾತಾಡು ಅಂತ ಅನಿಕಾ ಅವರು ಹೇಳ್ತಾರೆ. ಏಯ್ ನೀ ಮದುವೆ ಆಗಿ ಇಲ್ಲೇ ಇದೆಯಲ್ಲ, ಇನ್ನೂ ಜಾಂಡ ಹುರ್ಕೊಂಡು ಹೋಗಿ ನಿಮ್ಮ ಮನೆ ಗಂಡನ ಮನೆಗೆ ಹೋಗು, ನಿಮ್ಮ ಮನೆ ಅಲ್ಲಿದೆ ಅಂತ ಕಾವೇರಿ ಅವರು ಹೇಳ್ತಾರೆ. ಅಮ್ಮ ದುರ್ಗಿ ದಯವಿಟ್ಟು ಕೂತ್ಕೊಳ್ಳಮ್ಮ, ಊಟ ಮಾಡುವಂತ ಅಜ್ಜಿ ಹೇಳ್ತಾರೆ. ಆವಾಗ ಊಟ ಮಾಡೋಕೆ ಕೂತ್ಕೊಳ್ತಾರೆ. ಊಟ ಮುಗಿದ ತಕ್ಷಣ ಇವರಿಬ್ಬರು 5 ಜನ ಪಂಚ ಪಾಂಡವರ ಥರ ಅನಿಕಾ, ಅಂಬಿಕಾ, ವಿವೇಕ, ಆಮೇಲೆ ಅವನ ತಂಗಿ ರವಿ, ಇವರೆಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಕಾವೇರಿನ ಹೇಗೆ ಮುಖವಾಡನ ಕಳ್ಚೋದು, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಆ ಬೃಂದ ಹೇಳ್ತಾಳೆ. ಪ್ಲ್ಯಾನ್ ಏನೋ ಹೇಳ್ತಾಳೆ, ಅದು ಗುಸುಗುಸಾಗಿ ಹೇಳ್ತಾರೆ. ಅಷ್ಟೊತ್ತಿಗೆ ನೇತ್ರ ಹಾಲು ತೊಗೊಂಡು ಬರ್ತಾಳೆ. ಹಾಲು ತೊಗೊಂಡು ಬಂದಾಗ ಅಲ್ಲಿ ಅನಿಕಾಗೆ ಕೊಡೋಕೆ ಹೋಗ್ತಾರೆ. ಹ್ಞೂ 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 ಅಲ್ಲಿಡು ಅಂತ ಏನು ಮಾತಾಡಲ್ಲ, ಈ ರೀತಿ ಮುಖ ಮಾಡಿ ಅಲ್ಲಿ ಇಡೋದಕ್ಕೆ ಹೇಳ್ತಾರೆ. ನಂತರ ಇಟ್ಟು ಹೋಗ್ತಾಳೆ ನೇತ್ರ. ಹಾಲನ್ನು ಇಟ್ಟು ಹೋದ ತಕ್ಷಣ ಇವರು ಮಾತನ್ನು ಮತ್ತೆ ಶುರು ಮಾಡ್ತಾರೆ. ನೇತ್ರ ಬಂದಾಗ ಸುಮ್ಮನೆ ಇರ್ತಾರೆ. ಆಮೇಲೆ ನೇತ್ರ ಹೋದ್ಮೇಲೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಈ ಪ್ಲ್ಯಾನೇ ಸರಿ, ಇದೇ ವರ್ಕೌಟ್ ಆಗುತ್ತೆ ಅಂತ ಆ ಬೃಂದ ಹೇಳ್ತಾರೆ. ಬೃಂದ ಹೇಳಿದ ನಂತರ ನೇತ್ರನ ಜೊತೆ ನೇತ್ರ ಕೇಳ್ತಾರೆ, ಏನು ಮಾತಾಡ್ತಾ ಇದ್ರು ಅಂತ ಅಜ್ಜಿ ಕೇಳಿದಾಗ, ನಂಗೆ ಗೊತ್ತಿಲ್ಲ, ಅವರು ನಾವು ಹೋದ ತಕ್ಷಣ ಸುಮ್ಮನಾಗ್ಬಿಟ್ರು ಅಂತ ನೇತ್ರ ಹೇಳ್ತಾರೆ. ಇಲ್ಲ, ಈಗ ಕಾವೇರಿ ದೊಡ್ಡ ಆಘಾತದಲ್ಲಿದ್ದಾಳೆ, ಅಪಾಯದಲ್ಲಿದ್ದಾಳೆ, ಏನಾದರೂ ಹೇಳಬೇಕು, ಏನಾದರೂ ಮಾಡಬೇಕು ನಾನು ಅಂತ ಅಜ್ಜಿ ಅಂದ್ಕೊಳ್ತಾ ಇರ್ತಾರೆ. ಕಾವೇರಿಯವರು ಬರ್ತಾರೆ ಅಜ್ಜಿ ರೂಮಿಗೆ. ಅಜ್ಜಿ ರೂಮಿಗೆ ಬಂದಾಗ ಅಲ್ಲಿ ಏನಾಯ್ತು ಅಜ್ಜಿ, ಯಾಕೆ ಗಾಬರಿಗೊಂಡಿದ್ದೀರಾ, ಏನಾಯಿತು ಹೇಳಿ ಅಂತ ಹೇಳಿದಾಗ, ಏನೇನೋ ಅಪಾಯ ಇದ್ದಂಗಿದೆ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನೀವೇನು ಯೋಚನೆ ಮಾಡಬೇಡಿ, ನಾನು ಕಾವೇರಿ ಅಲ್ಲ ದುರ್ಗಿ, ದುರ್ಗಿಯಾಗಿ ಏನು ಎಂತ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತುಂಟು, ಇವ್ರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ಕಾವೇರಿ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ.